ಇದು ಲಕ್ಷ್ಮಣ ಫಲ. ಸಾಮಾನ್ಯವಾಗಿ ಮಲೆನಾಡು ಹಾಗೂ ಕರಾವಳಿ ತೀರ ಪ್ರದೇಶದ ಜನರಿಗೆ ಈ ಹಣ್ಣಿನ ಪರಿಚಯ ಇದ್ದೇ ಇರುತ್ತದೆ. ತುಳುನಾಡಿನ ಕಡೆ ಇದನ್ನು ಓಡಂಫಲ ಎಂದು ಕರೆಯುತ್ತಾರೆ. ಇದರ ಬಗ್ಗೆ ಸಾಕಷ್ಟು ಮಾಹಿತಿ ದೊರೆಯದ ಕಾರಣ ಅದೆಷ್ಟೋ ಜನರು ಈ ಮರವನ್ನು ಕಡಿದು ಹಾಕಿರಲೂಬಹುದು. ಈ ಹಣ್ಣು ಇತ್ತೀಚೆಗೆಂದರೆ 20 ವರ್ಷಗಳಿಂದೀಚೆಗೆ ಪ್ರಚಲಿತಕ್ಕೆ ಬಂದಿದೆ. ಈ ಹಣ್ಣು ಮುಖ್ಯವಾಗಿ ಕ್ಯಾನ್ಸರ್ ಕಾಯಿಲೆಗೆ ರಾಮಬಾಣ ಅಂತ ಸಂಶೋಧನೆಗಳಿಂದ ದೃಢಪಟ್ಟಿದೆ. ಲಕ್ಷ್ಮಣ ಫಲದ ಜ್ಯೂಸ್ ಅಥವಾ ಹಣ್ಣನ್ನು ಜೇನುತುಪ್ಪದೊಂದಿಗೆ ಸೇವಿಸುವುದರಿಂದ ವಿಶೇಷ ರೋಗ ನಿರೋಧಕ ಶಕ್ತಿ ಪಡೆಯಬಹುದೆಂದು ಕಂಡುಹಿಡಿಯಲಾಗಿದೆ. ಕೇವಲ ಹಣ್ಣಲ್ಲದೆ ಲಕ್ಷ್ಮಣ ಫಲ ಗಿಡದ ಎಲೆ, ತೊಗಟೆಗಳು ಕ್ಯಾನ್ಸರ್ಗೆ ಔಷಧವಾಗಬಲ್ಲ ವಿಶೇಷ ಗುಣವನ್ನು ಹೊಂದಿರುವ ಬಗ್ಗೆ ಸಂಶೋಧನೆಗಳು ನಡೆದಿವೆ. ಸೀತಾಫಲ ರಾಮಫಲ ಜಾತಿಗೆ ಸೇರಿರುವ ಈ ಹಣ್ಣು ಹೊರಗಿನ ಭಾಗ ಮುಳ್ಳುಗಳಿಂದ ಕೂಡಿದ್ದು ಹಸಿರು ಬಣ್ಣವನ್ನು ಹೊಂದಿದೆ. ಈ ಹಣ್ಣು ಹಣ್ಣಾದಾಗಲೂ ಬಣ್ಣದಲ್ಲಿ ಯಾವುದೇ ರೀತಿ ಬದಲಾವಣೆಯಾಗುವುದಿಲ್ಲ. ಈ ಹಣ್ಣು ಹುಳಿ ಮಿಶ್ರಿತ ಸಿಹಿಯನ್ನು ಹೊಂದಿದ್ದು ಈ ಹಣ್ಣಿನಲ್ಲಿ ವಿಟಮಿನ್ ಸಿ ಯಥೇಚ್ಛವಾಗಿ ಸಿಗುತ್ತದೆ. ಈ ಹಣ್ಣನ್ನು ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದಲ್ಲದೆ ನಮ್ಮ ಆರೋಗ್ಯವನ್ನು ಕಾಪಾಡುತ್ತದೆ. ಬಹುಮುಖ್ಯವಾಗಿ ಈ ಹಣ್ಣು ಕ್ಯಾನ್ಸರ್ ನಿರೋಧಕ ಶಕ್ತಿಯನ್ನು ಹೊಂದಿರುವುದರಿಂದ ಮಾರುಕಟ್ಟೆಯಲ್ಲಿ ಕೂಡ ಭಾರಿ ಬೇಡಿಕೆ ಹೊಂದಿದೆ. ಈ ಹಣ್ಣಿನ ಸೇವನೆಯಿಂದ ಅಲ್ಸರ್, ಉರಿಯೂತ, ಮೂಳೆ ಸಂಧಿಯೂತ ಕಾಯಿಲೆಗಳು, ಕೀಲು ನೋವು, ಅತಿಸಾರ ಇಂತಹ 10 ಹಲವಾರು ರೋಗಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬಹುದೆಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈ ಹಣ್ಣು ಅಪ್ಪಿತಪ್ಪಿ ನಿಮ್ಮ ಕೈಗೇನಾದರೂ ಸಿಕ್ಕಿದರೆ ದಯವಿಟ್ಟು ಬಿಡಬೇಡಿ. ಈ ಹಣ್ಣಿನ ಸೇವನೆಯಿಂದ ನಿಮ್ಮ 10 ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು.